ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಗೋಲ್ಡನ್ ಕಲರ್ ಟಿಶ್ಯೂ ಸಿಲ್ಕ್ ಸ್ಯಾರಿಗೆ ಯಾವ ರೀತಿ ಕುಚ್ಚು ಹಾಕ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದರ ಬಾರ್ಡರ್ ಬಂದುಬಿಟ್ಟು ಇಲ್ಲಿ ನೋಡಿ, ಎಲ್ಲ ಕಲರ್ಸ್ ಮಿಕ್ಸ್ ಐತಿ. ಎಲ್ಲ ಕಲರ್ಸ್ ಹಾಕ್ಸಿದ್ರೆ, ಮಲ್ಟಿ ಕಲರ್ ಹಾಕಿದರೆ ಚೆನ್ನಾಗಿ ಅನ್ಸಲ್ಲ ಅಂತ ಬರೀ ಗೋಲ್ಡನ್ ಕಲರ್ ಹಾಕ್ತಾ ಇದ್ದೀನಿ. ಅದಕ್ಕೆ ಗೋಲ್ಡನ್ ಕಲರ್ ರಿಂಗ್ಸು ಹಾಗೆ ಗೋಲ್ಡನ್ ಕಲರ್ ಸ್ಮಾಲ್ ಬೀಡ್ಸ್ನ ಒಂದು ತೊಗೊಂಡಿದ್ದೀನಿ. ಹಾಗೆ ಗೋಲ್ಡನ್ ಕಲರ್ಸ್ ಸಿಲ್ಕ್ ಥ್ರೆಡ್ನ ಆರೆಳೆ ದಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನೀಗ ಇದಕ್ಕೆ 9 ನಂಬರ್ ಕ್ರೋಶಾ ಸೂಜನ್ ತೊಗೊಂಡಿದ್ದೀನಿ. ಈ ರಿಂಗಿಗೆ ಫಸ್ಟು ಮೊದಲು ನಾಟ್ ಹಾಕ್ಕೊತೀನಿ, ಆಮೇಲೆ 2 ಚೈನ್ ಸ್ಟಿಚ್ ಹಾಕೋತೀನಿ. ಇದನ್ನು ಒಂದು ಸಿಂಗಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀನಿ. ಅದಾದಮೇಲೆ ಸಿಂಗಲ್ ಕ್ರೋಶ ಹಾಕ್ತಾ ಹೋಗಬೇಕು ಆ ರಿಂಗಿನ ಸುತ್ತಾರ್ದ. ಈ ರಿಂಗಿನ ಸುತ್ತಾರ್ದ ನಾವು 18 ಸಿಂಗಲ್ ಕ್ರೋಶ ಹಾಕ್ತಾ ಹೋಗಬೇಕು. ಅಂದರೆ ಆ ರಿಂಗ್ ಮುಕ್ಕಾಲು ಭಾಗ ಅದು ತುಂಬಬೇಕು. ಕಾಲು ಭಾಗ ಹಾಗೆ ಬಿಡ್ತಾ ಇದ್ದೀನಿ, ಮುಂದೆ ಅದರಲ್ಲೇ ಕುಚ್ಚು ಕಟ್ತಾ ಇದ್ದೀನಿ. ಹಾಗಾಗಿ ಈ ಸಿಂಗಲ್ ಕ್ರೋಶನ ಬಹಳ ಟೈಟಾಗಿ ಹಾಕಬೇಡಿ. ಈಗ ಇದನ್ನು ರಿವರ್ಸ್ ತಿರುಗಿಸಿ ಅದು ಏನು ಫಸ್ಟ್ ಎಕ್ಸ್ಟ್ರಾ ಥ್ರೆಡ್ ಬಂದಿತ್ತಲ್ಲ ಅದನ್ನು ಒಳಗಡೆನೇ ಸೇರಿಸ್ತಾನೆ ನಾವು ಸಿಂಗಲ್ ಕ್ರೋಶನ ಹಾಕ್ಕೊಳ್ತ ಬಂದಿದ್ವಿ. ಹಾಗಾಗಿ ಅದನ್ನು ನಾನು ಕಟ್ ಮಾಡಿ ತೆಗೆದಿದ್ದೀನಿ. ಈಗ ನಾವು ರಿಂಗ್ನ ಸ್ವಲ್ಪ ಉಲ್ಟಾ ಮಾಡಿ ಹಿಡ್ಕೊಳ್ಳೋಣ. ಹಿಡ್ಕೊಂಡು ಈಗ ಸ್ಮಾಲ್ ಬೀಡ್ಸ್ ತೊಗೊಂಡಿದ್ವಲ್ಲ ಅದನ್ನು ಈಗ ಹಾಕ್ತಾ ಬರೋಣ. ಫಸ್ಟ್ ಲೂಪಿಗೆ ನಾವು ಇದನ್ನು ಹಾಕಬೇಕು. ಗೋಲ್ಡನ್ ಬೀಡ್ಸ್ ತೊಗೊಂಡು ಇದನ್ನು ಫಸ್ಟ್ ಅದ್ರ ಪಕ್ಕ ಇರೋ ಏನು ಫಸ್ಟ್ ಲೂಪ್ ಐತಲ್ಲ ಅದರೊಳಗನ ಇದನ್ನ ತೊಗೊಂಡು ಸಿಂಪಲ್ ಚೈನ್ ಸ್ಟಿಚ್ ಹಾಕೋದು, ಅಂದ್ರೆ ನಾಟ್ ಮಾಡ್ತೀವಲ್ಲ ಆ ರೀತಿ ಸಿಂಗಲ್ not. ಆಮೇಲೆ ಒಂದು ಚೈನ್ ಸ್ಟಿಚ್, ಒಂದು ಸಿಂಗಲ್ not, ಒಂದು ಚೈನ್ ಸ್ಟಿಚ್, ಒಂದು ಬೀಡ್. ಈಗ ಬೀಡ್ ಹಾಕಿದ ತಕ್ಷಣ ಒಂದು ನಾಟ್ ಹಾಕ್ಕೊಳ್ಳೋದು, ಅಂದರೆ ಚೈನ್ ಸ್ಟಿಚ್ಚೇ ಹಾಕ್ಕೊಳ್ಳೋದು. ನೆಕ್ಸ್ಟು ಮತ್ತು ಇನ್ನೂ ಒಂದು ಅದರ ಪಕ್ಕ ಲೂಪ್ನಲ್ಲಿ ಹಾಕಿ ಇನ್ನೂ ಒಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳೋದು ಅಷ್ಟೇ. ಈಗ ಮತ್ತೆ ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋದು. ಈ ರೀತಿ ಬೀಡನ್ನ ಇನ್ಸರ್ಟ್ ಮಾಡ್ತಾ ಹೋದರೆ ನಾವು 18 ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ವಲ್ಲ ಅದರಲ್ಲಿ 8 ಬೀಡ್ಸ್ಗಳು ಕೂತ್ಕೊಳ್ಳುತ್ತೆ. ಅಂದರೆ first and last single crochet ಏನಿರುತ್ತೆ ಅದನ್ನು ಸ್ಟಾರ್ಟ್ ಆ್ಯಂಡ್ ಎಂಡ್ ಮಾಡಲಿಕ್ಕೆ ಉಪಯೋಗ ಆಗೋದ್ರಿಂದ ಎರಡೆರಡು ಮಿಡಲ್ 2 ಕ್ರೋಶನ ಬಿಟ್ಟು ಹಾಗೆ 8 ಬೀಡ್ಸ್ ಹಿಡಿಯುತ್ತೆ ಇದಕ್ಕೆ.
ಈಗ ಇದು ಮಾಡಿದ ಮೇಲೆ ಇದ್ರ ಫೈನಲ್ ಔಟ್ಪುಟ್ ನೋಡುವಂತ್ರಿ. ಇದನ್ನು ಕೊನೆಯಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕಿ ಅದನ್ನ ಕಟ್ ಮಾಡಿ ತೆಗೆದುಬಿಡಬೇಕು. ಈ ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಅದನ್ನು ಹಿಂದ್ಗಡೆ ತಿರುಗಿಸಿ ಮಡಚಿ ಅದಕ್ಕೆ ಸ್ವಲ್ಪ ಇದನ್ನು ಫ್ಯಾಬ್ರಿಕ್ ಗ್ಲೂ ಹಾಕಿ, ಫೆವಿಕಾಲ್ ಬದಲು ಫ್ಯಾಬ್ರಿಕ್ ಗ್ಲೂ ಹಾಕೋದು ಬೆಸ್ಟ್. ಅದನ್ನ ಹಾಕಿ ನೀಟಾಗಿ ಅದನ್ನ ಟೈಟ್ ಮಾಡಿಬಿಡಿ. ಈಗ ಅಂದರೆ ಅದು ಎಕ್ಸ್ಟ್ರಾ ದಾರ ಇರ್ತಲ್ಲ, ಅದು ಹೋಗಲ್ಲ. ಇಲ್ಲ ಅಂತಂದರೆ ನೀವು ಅದನ್ನ ಕ್ರೋಶದಲ್ಲೇ ಅದನ್ನು ಒಳಗಡೆ ಸೇರಿಸಿನೂ ಕಟ್ ಮಾಡ್ಬೋದು. ಆ ರೀತಿಯೂ ಮಾಡಬೇಕಾದ್ರೂ ಮಾಡ್ಬೋದು, ಇಲ್ಲಾಂದರೆ ಗಮ್ಮಾದರೂ ಹಚ್ಚಿ. ಈ ರೀತಿ ನೋಡಿ, ಇಷ್ಟು ಇವನ್ನ ನಾನು 26 ಮಾಡಿಟ್ಕೊಂಡಿದ್ದೀನಿ. ಅಂದ್ರೆ ನಾನು 1.5 ಇಂಚಿಗೆ ನಾನು ಈಗ ಆಲ್ರೆಡಿ ಮುಂಚೆನೇ ಇದಕ್ಕೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅಂದ್ರೆ ನನಗೆ ಎಷ್ಟು ಬೇಕಾಗ್ತಾವೋ ಅನ್ನೋದು ನನಗೆ ಗೊತ್ತಾಗಿತ್ತು. ಹಾಗಾಗಿ 26 ಬೇಕಾಗಿರೋದ್ರಿಂದ 26 ಹಾಕಿ ಈಗ ಅದನ್ನು 1.5 ಇಂಚ್ ಮಿಡಲ್ ಗ್ಯಾಪ್ ಬಿಟ್ಟು ಈಗ ಅದಕ್ಕೆ ನಾನು ಕುಚ್ಚು ಕಟ್ತಾಯಿದ್ದೀನಿ. ಸೇಮ್ ಕಲರ್, ಸಿಂಗಲ್ ಕಲರ್ನ ನಾನು ಇದನ್ನು ಕ್ರೋಶ ಮಾಡ್ತಾ ಇರೋದ್ರಿಂದ ನಾನು ಗೋಲ್ಡನ್ ಕಲರ್ ದಾರದಿಂದನೇ ಮತ್ತೆ ನಾನು ಕುಚ್ಚು ಕಟ್ತಾಯಿದ್ದೀನಿ. ಬ್ಯಾಕ್ ಸೈಡ್ not ಹಾಕಿ ಅದನ್ನು ಗೋಲ್ಡನ್ ಥ್ರೆಡ್ನ ಹಿಂದ್ಗಡೆನೇ ಸಿಗಿಸಿ, ಒಂದು ಬೇಬಿ ಕುಚ್ಚಿರ್ತದಲ್ಲ, ಯಾವಾಗಲೂ ನಾವು ಭಾಳ ಸಣ್ಣದಾಗಿ ಕಟ್ ಮಾಡ್ತೀವಿ, ಇದಕ್ಕೊಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಯಾಕಂದರೆ ಇದು ಹಾಫ್ ಸರ್ಕಲ್ ಏನಿರುತ್ತಲ್ಲ, ದೊಡ್ಡದು ಬಂದಿರುತ್ತೆ, ನಾವು ಕುಚ್ಚು ಭಾಳ ಸಣ್ಣದು ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಪ್ರೊಪೋರ್ಷನೇಟ್ ಆಗೋ ಹಾಗೆ ಸ್ವಲ್ಪ ಮೀಡಿಯಮ್ ಸೈಜ್ ಇರಲಿ, ಬಹಳ ದೊಡ್ಡದು ಬೇಡ, ಬಹಳ ಚಿಕ್ಕದು ಬೇಡ, ಆ ರೀತಿ ಮೀಡಿಯಮ್ ಸೈಜ್ನಲ್ಲಿ ಇದನ್ನು ಹಾಕಿ. ಈಗ ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕುಚ್ಚು ಕಟ್ಟೋದು ಅಂತ. ಆ ರಿಂಗ್ನಲ್ಲಿ ಸೇರಿಸಿ ಆ ಸಾರಿಗೆ ಅಟ್ಯಾಚ್ ಮಾಡಿ ಕಟ್ಟಬೇಕು. ಈ ರೀತಿ ಎಲ್ಲ ಕುಚ್ಚುಗಳನ್ನು ಕಟ್ಟಿದ ಮೇಲೆ ಆ ಅರ್ಧ ಕ್ರೋಶ ಏನು ಹಾಕಿದ್ದೀವಲ್ಲ ನಾವು ರಿಂಗಿಗೆ, ಅದು ಕೆಳಗಡೆ ಹೊಳ್ಳಿ ಬೀಳ್ತೈತಿ. ಹಂಗೆ ಆಗಬಾರ್ದು ಅಂತಂದರೆ ಏನು ಮಾಡಬೇಕು, ಅದಕ್ಕೆ ಒಂದು ಫ್ಯಾಬ್ರಿಕ್ ಗ್ಲೂ ಹಚ್ಚಿ ಅದನ್ನು ಸೀರೆಗೆ ಅಟ್ಯಾಚ್ ಮಾಡಬೇಕು. ಇಲ್ಲ ಅಂದ್ರೆ ಸೂಜಿ ದಾರ ತೊಗೊಂಡು ಮೇಲ್ಗಡೆ ಒಂದು ಸ್ಮಾಲ್ not ಹಾಕಿ ಅದನ್ನು ನೀವು ಸೀರೆಗೆ ಅಟ್ಯಾಚ್ ಮಾಡಿ ಟೈಟ್ ಮಾಡಬೇಕು. ಇಲ್ಲ ಅಂತಂದರೆ ಅದು ಮುಂದೆ ಬಾಗಿ ಬಿದ್ದು ಬಿಡುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಸಂಪೂರ್ಣವಾಗಿ ಇದನ್ನು ಸಾರಿ ಟೆಸಲ್ಸ್ ಎಲ್ಲ ಹಾಕಿದ ಮೇಲೆ ಅದನ್ನು ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡಿ ಬನ್ನಿ.
ನಿಮಗೆ ನಾನು ಹಾಕಿರೋ ಈ ಡಿಸೈನು ಆಮೇಲೆ ಹಾಗೆ ನಾನು ತಿಳಿಸ್ಕೊಟ್ಟಿರೋ ಮೆಥಡ್ ಎರಡೂ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗಿನೇ ಹೊಸದಾಗಿ ಶುರು ಮಾಡಿರೋ ನನ್ನ ಚಾನಲ್ ಇದು. ನಿಮ್ಮ ಸಹಾಯ ಅಂತಂದರೆ ನನಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ, ಹಾಗೆ ಲೈಕ್ ಮಾಡೋದ್ರ ಮೂಲಕ ನನ್ನನ್ನು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮತ್ತೊಂದು ಹೊಸ ಕುಚ್ಚಿನ ವೆರೈಟಿಯವರೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.